ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಕ್ಷಣಗಣನೆ. ಸಂಜೆ ನಾಲ್ಕು ನಲವತ್ತೆರಡಕ್ಕೆ ಜಂಬೂ ಸವಾರಿಗೆ ಚಾಲನೆ. ಆರನೇ ಬಾರಿ ಚಾಲನೆ ನೀಡಲಿರುವ ಸಿಎಂ ಸಿದ್ದರಾಮಯ್ಯ. ಗಮನ ಸೆಳೆದ ವಜ್ರಮುಷ್ಟಿ ಕಾಳಗ, ಬನ್ನಿ ಮರಕ್ಕೆ ಪೂಜೆ ನೆರವೇರಿಸಿದ ಯದುವೀರ್. ಐತಿಹಾಸಿಕ ಕ್ಷಣಕ್ಕೆ ಕೋಟ್ಯಾಂತರ ಜನರ ಕಾತರ. ಐವತ್ತೆಂಟು ಸ್ತಬ್ಧ ಚಿತ್ರಗಳ ಮೆರವಣಿಗೆ, ದೇಸಿ ಉತ್ಪನ್ನಗಳ ಬಳಕೆ ಕಾನ್ಸೆಪ್ಟ್ ಅಲ್ಲಿ ನಿರ್ಮಾಣ. ಗಮನ ಸೆಳೆಯುತ್ತಿದೆ ಪುನೀತ್ ಭಾವಚಿತ್ರದ ಟ್ಯಾಬ್ಲೋ. ಕೇಂದ್ರದಿಂದ ತೆರಿಗೆ ಪಾಲು ಬಿಡುಗಡೆ, ಉತ್ತರ ಪ್ರದೇಶ, ಬಿಹಾರಕ್ಕೆ ಬಂಪರ್. ಮೋದಿ ಸರ್ಕಾರದಿಂದ ರಾಜ್ಯಕ್ಕೆ ಮೂರು ಸಾವಿರದ ಏಳುನೂರ ಐದು ಕೋಟಿ ಬಿಡುಗಡೆ. ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ವಿಚಾರ, ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡಬಾರದು, ಮಾತನಾಡಿದ್ರೂ ನೋಟಿಸ್ ಕೊಡ್ತೀನಿ ಎಂದ ಡಿಕೆಶಿ.